ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ JSGNAN HUBಗೆ ಸ್ವಾಗತ. ಇಂದು ನಾವು ಶಾಲಾ ಪ್ರವಾಸಕ್ಕೆ ಹಣ ಕೇಳಿಬಿಟ್ಟು ತಂದೆಗೆ ಪತ್ರವನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅಥವಾ ಪ್ರವಾಸಕ್ಕೆ ಹೋಗಲು ಐನೂರು ರೂಪಾಯಿಯನ್ನು ಬೇಡಿ ನಿಮ್ಮ ತಂದೆಗೊಂದು ಪತ್ರ ಬರೆಯಿರಿ. ಇದು ಬಹಳ ಇಂಪಾರ್ಟೆಂಟ್ ಆಗಿರೋ Letter Writing ಆಗಿದೆ ಮಕ್ಕಳೇ. ಇದನ್ನು ನೀವು ಕ್ಲೀನಾಗಿ ಕೇಳಿಸ್ಕೊಂಡ್ಬಿಟ್ಟು ಪರೀಕ್ಷೆಯಲ್ಲಿ ಆರಾಮವಾಗಿ ಬರಿಬೋದು. ಓಕೆ, ಈಗ ಶುರು ಮಾಡೋಣ. ನೀವು ಕೈಗೊಳ್ಳಲಿರುವ ಶಾಲಾ ಪ್ರವಾಸಕ್ಕಾಗಿ ಹಣ ಕೇಳಿಸುವಂತೆ ಕಳಿಸುವಂತೆ ಪ್ರಾರ್ಥಿಸಿ ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ. ಅಥವಾ ಹೀಗೂ ಕೇಳ್ಬೋದು, ಪ್ರವಾಸಕ್ಕೆ ಹೋಗಲು ಐನೂರು ರೂಪಾಯಿಗಳನ್ನು ಬೇಡಿ ನಿಮ್ಮ ತಂದೆಗೊಂದು ಪತ್ರ ಬರೆಯಿರಿ ಅಂತಲೂ ಕೇಳ್ಬೋದು. ಸೊ ಫಸ್ಟಿಗೆ ಏನು ಮಾಡಬೇಕು, ನಿಮ್ಮ ಕ್ಲಾಸ್ ಹತ್ತನೇ ಬಿ ತರಗತಿ, ಹತ್ತನೇ ಬಿ ತರಗತಿ ಟೆಂತ್ ಸ್ಟ್ಯಾಂಡರ್ಡು ಬಿ ಸೆಕ್ಷನ್ ಅಂತ ಕಸ್ತೂರಿಬಾ ಹೈಸ್ಕೂಲ್ ನಿಮ್ಮ ಶಾಲೆ ಹೆಸರನ್ನು ಬರೀರಿ. ಮತ್ತು ಪಂಚನಹಳ್ಳಿ ಅಂಚೆ, ಓಕೆ, ಚಿಕ್ಕಮಗಳೂರು ಜಿಲ್ಲೆ. ನೀವು ನಿಮ್ಮ ಊರು ಮತ್ತು ನಿಮ್ಮ ಶಾಲೆಯ ವಿಳಾಸವನ್ನು ಬರೀರಿ. ಆಮೇಲೆ ದಿನಾಂಕ, ಅವತ್ತಿಂದ ಏನು ಡೇಟ್ ಇದೆ ಅದನ್ನು ಬರಿತಾ ಹೋಗ್ರಿ. ಇಲ್ಲಿ ದಿನಾಂಕ ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಓಕೆ, ಇಷ್ಟ ಆದಮೇಲೆ ಏನು ಮಾಡಬೇಕು, ವಿಷಯ ಬರಿಬೇಕು. ಸಾರಿ, ಈಗ ತೀರ್ಥರೂಪ ಪಾ ಪಾದಾರವಿಂದಗಳಿಗೆ ನಿಮ್ಮ ಕರಿಯಪ್ಪನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನೀವು ಸಿಂಪಲ್ಲಾಗಿ ತೀರ್ಥರೂಪ ತಂದೆಯವರಿಗೆ ನನ್ನ ನಮಸ್ಕಾರಗಳು ಅಂತಲೂ ಬರಿಬೋದು. ಓಕೆ, ಈಗ ಇಂದು ಮಾತೃಶ್ರೀಯವರಿಂದ ಬಂದು ತಲುಪಿದ ಪತ್ರದಲ್ಲಿ ಅವರ ಆರೋಗ್ಯ ತುಂಬ ಸುಧಾರಿಸಿದೆ ಎಂದು ತಿಳಿದು ಮನಸ್ಸಿಗೆ ನೆಮ್ಮದಿಯಾಯಿತು. ಊರಿಂದ ಬಂದ ಬಂದಂದಿನಿಂದ ನನಗೆ ಅದರದೇ ಚಿಂತೆಯಾಗಿತ್ತು. ನೀವು ಯಾವುದಾದ್ರೂ ಟಾಪಿಕ್ಕು ನೆನಪಾದರೆ ಅಥವಾ ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಬರಿಬೋದು. ಇವರೇನು ಹೇಳ್ತಿದ್ದಾರೆ, ಅಮ್ಮನ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ ಅಂತ ನನಗೆ ನೆಮ್ಮದಿ ಆಯಿತು ಅಂತ ಬರ್ತಿದ್ದಾರೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಪ್ಯಾರದಲ್ಲಿ ಈ ಪತ್ರವನ್ನು ಬರೆಯಲು ಕಾರಣದಿಂದ ರೀಸನ್ ಬರಬೇಕು. ನನ್ನ ಶಾಲೆಯ ಮಕ್ಕಳು ನಮ್ಮ ಶಾಲೆಯ ಮಕ್ಕಳು ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತ ಒಂದರ ತನಕ ಶ್ರವಣಬೆಳಗೊಳ, ಹಳೆಬೀಡು, ಬೇಲೂರುಗಳಿಗೆ ಪ್ರವಾಸ ಹೊರಡುವವರಿದ್ದಾರೆ. ನೀವು ನಿಮ್ಮ ಶಾಲೆಯಲ್ಲಿ ಯಾವುದಾದ್ರೂ ಟೂರಿಗೆ ಹೋಗಿದ್ರೆ ಅಥವಾ ಹೋಗಬೇಕಾಗಿದ್ರೆ ನಿಮ್ಮ ಈ ಹೆಸರುಗಳನ್ನು ಬರೆಯಬಹುದು ಮತ್ತು ದಿನಾಂಕವನ್ನು ಗುರುತಿಸಲೇಬೇಕು. ಓಕೆ, ಎಲ್ಲಿಂದ ಎಲ್ಲಿವರೆಗೂ ಮತ್ತು ಯಾವ ಊರಿಗೆ ಅಂತ ಮೆನ್ಷನ್ ಮಾಡಬೇಕು. ನಮ್ಮ ತರಗತಿಯ ಮಾಸ್ತರರು ನೀನು ಖಂಡಿತ ಬರಬೇಕು ಎಂದು ಹೇಳಿದ್ದಾರೆ. ನಮ್ಮ ಸ್ಕೂಲ್ ಟೀಚರು ನೀನು ಬರಲೇಬೇಕು ಅಂತ ಹೇಳ್ತಾರೆ. ನನಗೂ ಚಿಕ್ಕಂದಿನಿಂದ ಈ ಸ್ಥಳಗಳನ್ನು ನೋಡುವ ಆಸೆ ಹಂಬಲ ಬಹಳ. ಇದೀಗ ಸುಸಂದರ್ಭ ಒದಗಿದೆ. ನನಗೂ ಈ ಪ್ಲೇಸಸ್ ಎಲ್ಲ ನೋಡಬೇಕು ಅಂತ ಬಹಳ ಆಸೆ ಇತ್ತು, ಈಗ ಟೈಮ್ ಕೂಡ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಇವರು. ನೀವು ಇದೇ ರೀತಿ ಇದೇ ಬರಿಬೇಕು ಅಂತ ಏನಿಲ್ಲ. ನೀವು ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ನೀವು ಹೇಗೆ ನಿಮ್ಮ ಪೇರೆಂಟ್ಸ್ ಜೊತೆ ಮಾತಾಡ್ತೀರಾ ಆ ರೀತಿ ಪತ್ರದಲ್ಲಿ ಬರಿಬೋದು. ಇದೀಗ ಸುಸಂದರ್ಭ ಒದಗಿದೆ, ನನಗೀಗ ಒಳ್ಳೆ ಟೈಮ್ ಕೂಡ ಬಂದಿದೆ, ಈ ಎಲ್ಲ ಪ್ಲೇಸಸ್ಸು ನೋಡಬೇಕು ಅಂತ ಇದ್ದೆ, ಈಗ ನಾನು ನನಗೆ ಒಳ್ಳೆ ಟೈಮ್ ಕೂಡ ಬಂದಿದೆ, ಟೀಚರು ಬಾ ಅಂತ ಹೇಳ್ತಾ ಇದ್ದಾರೆ. ನೀವು ಖಂಡಿತ ಒಪ್ಪುವಿರಿ ಎಂದು ವಿಶ್ವಾಸ ಇದೆ. ನನಗೂ ನೀವು ಕಳಿಸ್ಕೊಡ್ತೀರಾ ಅಂತ ನನಗೆ ವಿಶ್ವಾಸ ಇದೆ. ದಯವಿಟ್ಟು ತಮ್ಮ ಅಪ್ಪಣೆ ನೀಡಿ. ದಯವಿಟ್ಟು ನೀವು ನನಗೆ ಕಳಿಸ್ತೀನಿ ಅಂತ ಹೇಳಿ ಅಪ್ಪಣೆ ಕೊಡಿ. ದಿನಾಂಕ ಹದಿಮೂರರೊಳಗಾಗಿ ನಾನು ಹೆಸರು ನೋಂದಾಯಿಸಬೇಕಾಗಿರೋದ್ರಿಂದ ಖರ್ಚಿಗಾಗಿ ರೂಪಾಯಿ ಐನೂರನ್ನು ಕಳಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ನನಗೆ ಹದಿನೇಳನೇ ಹದಿಮೂರನೇ ತಾರೀಕು ಒಳಗೆ ನಾನು ಹೆಸರು ಬರೆಸಬೇಕು, ಹಾಗಾಗಿ ದಯವಿಟ್ಟು ನನಗೆ ಐನೂರು ರೂಪಾಯಿ ಕಳಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈಗ ಇವರು ಪರ್ಮಿಷನ್ನು ಕೇಳಿದ್ರು, ಪ್ಲಸ್ ದುಡ್ಡನ್ನು ಕೇಳಿದ್ರು. ನೀವು ಇದೇ ರೀತಿ ಕ್ವಶನ್ಸ್ ಇರಲ್ಲ, ಟ್ವಿಸ್ಟ್ ಇರುತ್ತೆ. ನೀವು ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ನಿಮ್ಮದೇ ಆದ ಸೆಂಟೆನ್ಸಲ್ಲಿ ಸಿಂಪಲ್ಲಾಗಿ ಬರೆದ್ರೆ ನಿಜವಾಗ್ಲೂ ನಿಮಗೆ ಫುಲ್ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ ಮಕ್ಕಳೇ. ಈಗ ಲಾಸ್ಟಿಗೆ ಏನು ಮಾಡಬೇಕು? ಇತಿ ಸಾಷ್ಟಾಂಗ ಪ್ರಣಾಮಗಳು, ಇತಿ ನಮಸ್ಕಾರಗಳು ಅಂತಲೂ ಬರಿಬೋದು. ನಿಮ್ಮ ಪ್ರೀತಿಯ ಸೈನ್ ಹಾಕ್ಬಿಟ್ಟು ಇಲ್ಲಿ ಕರಿಯಪ್ಪ ಅಂತ ಕೊಟ್ಟಿದ್ದಾರೆ, ನೀವು ನಿಮ್ಮ ಹೆಸರನ್ನು ಬರೀರಿ ಮಕ್ಕಳೇ. ಮತ್ತು ಇದು ಅವರ ಅಡ್ರೆಸ್ಸು, ನೆಕ್ಸ್ಟ್ ಅವರ ಪೇರೆಂಟ್ಸ್ ಅಡ್ರೆಸ್ಸು, ಶ್ರೀರಾಮಪ್ಪ, ರಥಬೀದಿ, ಹಣಸೂರು, ಮೈಸೂರು ಜಿಲ್ಲೆ ಅಂತ ಇದೆ. ನೀವು ನಿಮ್ಮ ಪೇರೆಂಟ್ಸ್ ಹೆಸರು ಮತ್ತು ಅಡ್ರೆಸ್ಸನ್ನು ಬರಿಬೋದು. ನಿಮಗೆ ಈ ಪತ್ರಲೇಖನ ಬರೆಯೋದು ಹೇಗೆ ಅಂತ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.